ನಾ ಏನು ಕೊಟ್ಟಿಲ್ಲ ಅಂದ್ರ ಅಲ್ಲಿ ಹೆಂಗ್ ಹೋಗಿ ಪ್ರಸಾದ ತಗೊಂಬರ್ಲಿ ಅಂತ ಹೇಳಿ 1, 2, 3, 4 ಗಂಟೆ ಆಗ್ಯಾದ. ಅಲ್ಲಿವರೆಗಿನ ಪ್ರಸಾದ ತಗೊಳಕ್ಕೆ ಹೋಗ್ಲೇ ಇಲ್ಲ ಮುದುಕಿ. ಆ ಬಾಗೇವಾಡಿಯ ಜನ ಎಲ್ಲ ಉಂಡುಂಡು ಉಂಡುಂಡು ಹೊರಟಾರ. ಉಂಡು ಹೋಗುವಾಗ ಈ ಮುದುಕಿ ಈಗ ಯೋಚನೆ ಮಾಡ್ತಾ, ನಾ ಏನಾರ ಕೊಟ್ಟೆ ಉಂಡು ಬರ್ಬೇಕಲ್ಲ, ನಾ ಏನಾರ ನೀಡಿನೇ ಪ್ರಸಾದ ತಗೊಳಲ್ಲ ಅಂತ ಮನಿಯೊಳಗ ಎಲ್ಲ ಹುಡುಕ್ಯಾಡ್ತ. ಮನ್ಯಾಗ ಏನೂ ಇರ್ಲಿಲ್ಲ. ಗಡಿಗೆ ಮಡಿಕೆಗಳನ್ನ ಇಳಿಸಿ ನೋಡ್ತ, ಅಲ್ಲೊಂದು ಎರಡು ಹಿಡಿ ಈ ಕಡ್ಲಿ ಬ್ಯಾಳಿ ಇದ್ದು, ಕಡ್ಲಿ ಬ್ಯಾಳಿ. ಆ ಎರಡು ಹಿಡಿ ಕಡ್ಲಿ ಬ್ಯಾಳಿನೇ ನೆನೆ ಹಾಕಿ ನಾ ಮುದುಕಿ ಅವುಗಳನ್ನ ನೆನೆ ಹಾಕಿ ಒಂದ ಹರದ ಸೀರೆಯ, ತಾನು ಹುಟ್ಟಿರುವ ಸೀರೆಯ ಸೆರಗಿನೊಳಗ ಕಟ್ಕೊಂಡ ಇದನ್ನ ದಾಸೋಹಕ್ಕ ನೀಡಿ ನಾ ಊಟ ಮಾಡಿ ಬರೋಣ ಅಂತ ಮುದುಕಿ ಕೊನೆಯ ಗಳಿಗೆ ಒಳಗ ಈ ಪ್ರಸಾದ ತಗೊಳ್ಳೋಣ ಅಂತ ಎಲ್ಲರೂ ಉಂಡುಂಡು ಹೋಗ್ಯಾರ. ಕೊನೆಗೆ ಬರೋರು ಯಾರ್ರಿ? ಬಡವರು, ದೀನರು, ದಲಿತರು, ದುಃಖಿತರೇ ಬರಬೇಕು. ಯಾಕ ದೊಡ್ಡವರೆಲ್ಲ ಮೊದಲು ಉಂಡು ಹೋಗ್ತಾರೆ. ಆ ಗಳಿಗ್ಯಾಗ ಈ ಮುದುಕಿ ಆ ನೆನಗಡಲಿಯನ್ನ ತನ್ನ ಸೀರೆಯ ಚುಂಗದಾಗ ಕಟ್ಕೊಂಡ ದಾನಮ್ಮ ತಾಯಿ ಹತ್ತಿರ ಹೋಗ್ಯಾಳ. ಆ ದಾನಮ್ಮ ತಾಯಿ ಹತ್ತಿರ ಹೋಗಿ ದಾನಮ್ಮ ತಾಯಿಗೆ ನಮಸ್ಕಾರ ಮಾಡಿ ಆ ನೆನಗಡಲಿಯನ್ನ ತಾಯಿಯ ಉಡಿಯೊಳಗ ಹಾಕಿ, ಯವ್ವ ನಂದು ಇದೇ ಭಕ್ತಿ, ಇದನ್ನ ನೀ ಸ್ವೀಕಾರ ಮಾಡು ಅಂತೇಳಿ ತಾಯಿಗೆ ಆ ನೆನಗಡಲಿಯನ್ನು ಕೊಟ್ಟ ಅಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಕ್ ಹೋಗ್ಯಾಳ. ಎಲ್ಲಾ ಜನಗಳ ಪದ್ಧತಿ ಏನಾಗಿತ್ತು ಅಂದ್ರ, ಯಾರ್ಯಾರು ಉಂಡುಂಡ ಪ್ರಸಾದ ತಗೊಂಡು ಬರ್ತಾರ, ಹೋಗುವಾಗ ದಾನಮ್ಮ ತಾಯಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಹೋಗ್ತಿದ್ರು. ಈಗ ಕೊನೆಯ ಗಳಿಗೆಯೊಳಗ ಬಡವರು, ದೀನರು, ದುಃಖಿತರ ಬಂದಾರೆ. ಅವರೆಲ್ಲರ ಊಟ ಮಾಡಿ ಪ್ರಸಾದ ತಗೊಂಡ ದಾನಮ್ಮ ತಾಯಿಗೆ ಹಿಂಗ ನಮಸ್ಕಾರ ಮಾಡಿ ಅವ್ರು ಹೋಗಬೇಕನ್ನೋದ್ರಾಗ ದಾನಮ್ಮ ತಾಯಿ ಏನ್ ಮಾಡ್ಯಾಳ, ಈ ಮುದುಕಿ ಕೊಟ್ಟಿರುವ, ಈ ಅಜ್ಜಿ ಕೊಟ್ಟಿರುವಂತ ನೆನಗಡಲೆಯನ್ನ ಎಲ್ಲರ ಉಡಿಯೊಳಗ ನಾಲ್ಕು ನಾಲ್ಕು ಕಾಳ ಪ್ರಸಾದವಾಗಿ ಕೊಡ್ತಾಳ ದಾನಮ್ಮ ತಾಯಿ. ಎಲ್ಲರ ಉಡಿಯೊಳಗ ಈ ನಾಲ್ಕು ನಾಲ್ಕು ಕಾಳ ಪ್ರಸಾದವಾಗಿ ಕೊಟ್ಟಾಗ ಆ ಬಡವರೆಲ್ಲ ತಾಯಿಯ ಪ್ರಸಾದ ಮನಿಗೊಯ್ಯೋಣ ಮನಿಗೊಯ್ಯೋಣ ಅಂತ ಹೇಳಿ ಎಲ್ಲ ಬಡವರ ತಾಯಿ ಕೊಟ್ಟಿರುವಂತ ಪ್ರಸಾದವನ್ನ ಮನಿಗೊಯ್ದ ದೇವರ ಜಗಲಿ ಮೇಲಿಟ್ಟ, ಇದನ್ನ ಮನೆಯೊಳಗ ಅನ್ನವಾಗ್ಲಿ ಅಂತೇಳಿ ಯಾರ್ಯಾರು ಮನಿಗೊಯ್ದ ಆ ಉಡಿಯನ್ನ ಬಿಚ್ಚಾರ, ಆ ಬಡವರ ಉಡಿಯೊಳಗ ನೆನಗಡಲಿಯನ್ನು ಕೊಟ್ಟಾಳ. ಆ ನೆನಗಡಲಿ ಹೋಗಿ ಮುತ್ತು ರತ್ನಗಳಾಗಿ ಪರಿಣಮಿಸ್ಯಾವ, ಮುತ್ತು ರತ್ನಗಳಾಗಿ.
ಯಾವಾಗ ದಾನಮ್ಮ ತಾಯಿ ಇವರೆಲ್ಲರಿಗೆ ಕೊಟ್ಟಿದ್ದ ಮುತ್ತು ರತ್ನಗಳಾಗಿದಾವೆ, ಆ ಗಳಿಗೆ ಒಳಗ ಈ ಸುದ್ದಿ ಏನೈತ, ಇಡೀ ಬಾಗೇವಾಡಿಯ ಪಟ್ಟಣದೊಳಗನ ಹಬ್ಬತ್ತು ಈ ಸುದ್ದಿ. ಬಾಗೇವಾಡಿಯ ಊರು ತುಂಬ ಈ ಸುದ್ದಿಯನ್ನು ಹಬ್ಬ್ಯಾದ. ಯಾಕ? ದಾನಮ್ಮ ತಾಯಿ ಎಲ್ಲರಿಗೆ ಬಡವರಿಗೆ ನೆನಗಡ್ಲಿ ಕೊಟ್ರ ಅವು ಮುತ್ತು ರತ್ನ ಆಗ್ಯಾವ, ಅವು ಮುತ್ತು ರತ್ನ ಆಗ್ಯಾವ ಅಂತ ಹೇಳಿ ಆ ಬಾಗೇವಾಡಿಯೊಳಗಿರುವ ನಾನಾ ಅನ್ನುವಂತ ಶ್ರೀಮಂತರು ಅವರು ವಿಚಾರ ಮಾಡಿದ್ರಂತ, ನಾವು ಬಡವರು ಅಂತ ಹೋಗೋಣ, ನಾವು ಹರಕ ಬಟ್ಟೆ ಹಾಕೊಂಡು ಹೋಗೋಣ, ನಮಗನು ದಾನಮ್ಮ ತಾಯಿ ಆಶೀರ್ವಾದ ಮಾಡ್ತಾಳೆ ಅಂತ. ನೋಡಿ, ಮನುಷ್ಯನಿಗೆ ಎಂಥ ಆಸೆಗಳು ಬೆನ್ನುತ್ತಾವೆ ಒಮ್ಮೊಮ್ಮೆ. ಅಲ್ಲಿ ಬಡವರಿಗೆ ಕೊಟ್ಟಿದ್ದಾಳೆ ಅಂತ ಹೇಳಿ ಇವರೇನು ಉಂಡುಂಡು ಮನೆಯೊಳಗೆ ಹೋಗಿದಾರ, ನಾನಾ ಅನ್ನುವಂತ ಶ್ರೀಮಂತರೆಲ್ಲ ಅವರು ದಾನಮ್ಮ ತಾಯಿ ಹತ್ತಿರ ಹರಕ ಬಟ್ಟೆಯನ್ನು ಹಾಕೊಂಡು, ಹರಕಾಗಿರುವಂತಹ ಬಟ್ಟೆಯನ್ನು ಹಾಕೊಂಡ, ಯವಾ ದಾನಮ್ಮ ತಾಯಿ, ನಾವು ಬಡವರಿದ್ದೇವೆ, ನಾವು ಬಹಳ ಕಷ್ಟದಾಗಿದ್ದೇವೆ, ನಮ್ಮನ್ನ ಆಶೀರ್ವಾದ ಮಾಡುವಂತ ಪಾಳೆ ಹಚ್ಚಾರ. ಆ ತಾಯಿಗೇನು ಗೊತ್ತಿಲ್ಲೇನು? ಮಹಾತ್ಮರಿಗೆ ಏನು ತಿಳಿದಿಲ್ಲೇನು? ಭೂತ ಭವಿಷ್ಯ ವರ್ತಮಾನವನ್ನ ಅರಿತುಕೊಂಡಿರುವಂತಹ ಶರಣರಿಗೆ ಇವರು ಮಾಡೋ ನಾಟಕ ಏನು ಗೊತ್ತಿಲ್ಲ? ಆವಾಗ ತಾಯಿ ಅವರವರ ಭಾವಗಳಂತೆ, ಅವರವರ ಭಕ್ತಿಯಂತೆ, ಅವರವರ ವಿಚಾರದಂತೆ ಇಲ್ಲಿ ತಾಯಿ ಏನು ಮಾಡ್ಯಾಳ, ಆ ಶ್ರೀಮಂತರ ಉಡಿಯೊಳಗನ ಅದೇ ನೆಲಗಡಲೆಯನ್ನ ಆಶೀರ್ವಾದವಾಗಿ ಕೊಟ್ಟಾಳ. ಯಾವಾಗ ಅದೇ ನೆಲಗಡಲೆಯನ್ನ ಆಶೀರ್ವಾದವಾಗಿ ತೆಗೆದುಕೊಂಡು ಹೋಗ್ಯಾರ, ಶ್ರೀಮಂತರಿಗೆ ಹಿಗ್ಗಾಗ್ಯಾದ. ಬಡವರಿಗೆ ನಾಲ್ಕ ಕಾಳ ಕೊಟ್ರ ದಾನಮ್ಮ ತಾಯಿ ನಮಗ ಹಿಡಿ ಕೊಟ್ಟಾಳೆ ಅಂತ ತೃಪ್ತಿಯೊಳಗ ಹೋಗ್ಯಾರ. ಅವರೆಲ್ಲ ಮನ್ಯಾಗ ಹೋಗಿ, ಮನ್ಯಾಗ ಹೋಗಿ ಜಗಲಿ ಮುಂದ ಆ ಉಡಿಯನ್ನ ತೆಗೆದು ನೋಡ್ತಾರ, ಮುತ್ತು ರತ್ನಗಳಾಗ್ತಾವೆ ಅಂತ ಏನು ಬಂದಿದಾರ, ಅವು ಮುತ್ತು ರತ್ನಗಳಾಗಿರ್ಲಿಲ್ಲ, ನೆನಗಡಲಿಯಾಗಿನೇ ಉಳ್ಕೊಂಡಿದ್ದು ಅಂತ. ಬಹುಶಃ ಈ ಕಥೆಯನ್ನ ಕೇಳಿದರ ದಾನಮ್ಮ ತಾಯಿ ಯಾರ ಬಯಸಿ ಬಂದಾರೆ ಅವರಿಗೆ ಸಿಗೋದಲ್ಲ. ಆಶೀರ್ವಾದ ಅಂತಃಕರಣದಿಂದ ಬರಬೇಕೇ ವಿನ ಅದನ್ನು ಕೇಳಿ ಪಡ್ಕೊಳ್ಳೋದಲ್ಲ. ಇಲ್ಲಿ ನೋಡಿ, ಆ ತಾಯಿ ಶ್ರೀಮಂತರಿಗೆ ನೆನಗಡಲಿಯಾಗಿ ಉಳಿದಾವ, ಬಡವರಿಗೆ ಮುತ್ತು ರತ್ನಗಳಾಗಿನೇ ಉಳಿದಾವ. ಇಲ್ಲಿ ಒಂದು ಮಾತು ನಾವು ನೆನಪಿಡೋಣ, ಯಾವ ಆಶಾ ಮಾಡ್ಯಾನ ಅವನಿಗೆ ಸಿಕ್ಕಿಲ್ಲ ಅನ್ನೋದು ಒಂದು ಮಾತು ಇದು.
ನೀವೇನು ವೈಭವ ಲಕ್ಷ್ಮಿಯ ಈ ಜಾತ್ರೆಗಾಗಿ ಎತ್ತೆಟ್ಟು ದುಡದಿರಲ್ಲ, ಈ ದುಡದವರನ್ನೆಲ್ಲ ದಾನಮ್ಮ ತಾಯಿ ವೈಭವ ಲಕ್ಷ್ಮಿ ದಿನಾಲು ನಿಮ್ಮನ್ನು ನೋಡ್ತಾಳ, ನೆನಪಿಟ್ಟುಕೋರಿ ನಾ ಹೇಳ. ದಾನಮ್ಮ ತಾಯಿ ಗುಡಿಯಾಗ ಇಲ್ಲ, ಇಲ್ಲೇನೇ ಅದಾಳ. ಈ ಗಳಿಗ್ಯಾಗ ನಿಮ್ಮೆಲ್ಲರ ಮಧ್ಯದಾಗನು ಇರ್ತಾಳೆ. ಆದ್ರ ನೋಡುವ ಭಾವ ಬರಬೇಕಾಗ್ಯದ ನಮಗ. ಯಾವಾಗ ಆಶಾ ಮಾಡ್ತೀವಿ, ಆ ಆಶೆಗೆ ಏನೂ ಸಿಗಲ್ಲ ಅನ್ನೋದ ಇವತ್ತಿನ ದಾನಮ್ಮ ತಾಯಿದು ಒಂದು ರೀತಿಯ ಪವಾಡ. ಈ ನಾಡಿನ ಜನತೆಗೆ ಏನು ಸಂದೇಶ ಅಂದ್ರೆ, ಆಶಾ ಮಾಡಬಾರದು ಅಂತ ತಿಳಿಯುತ್ತದೆ. ಆಶಾ ಹೇಗಿರ್ತಾರೆ ಅಂದ್ರೆ, ನಮ್ಮ ಶರಣರು ಹೇಳಿದಾರಲ್ಲ, ಆಶೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೇಯ್ಯ, ರೋಷವೆಂಬುದ ಯಮದೂತರಿಗಲ್ಲದೆ ಅಜಾತರಿಗುಂಟೇಯ್ಯ, ಈ ಸಕ್ಕಿ ಆಸೆ ನಿಮಗೇಕೆ ಮಾರಯ್ಯ, ಈಶ್ವರನೊಬ್ಬ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಗೋಣ ಒಯ್ದ ಚೆಲ್ಲಿ ಬಾ ಮಾರಯ್ಯನವರೇ ಅಂತಾಳೆ. ಅಂದ್ರೆ ಮನುಷ್ಯನಿಗೆ ಈ ಆಸೆ ಅನ್ನೋದಿರಬಾರದು. ಅದರಲ್ಲಿನ ನಿಮ್ಮನ್ನ ಕಿವಿ ಮಾತು ಹೇಳ್ತೀನಿ, ಇನ್ನೊಬ್ಬರ ವಸ್ತುವನ್ನ ನಾವು ಎಂದೂ ಆಸೆ ಮಾಡಬಾರದು. ಭಗವಂತ ಕೊಟ್ಟಿದ್ರೊಳಗ ತೃಪ್ತಿಯಾಗಿ ಇರೋಣ, ದೇವರು ಕೊಟ್ಟಿದ್ರೊಳಗ ಆನಂದವಾಗಿ ಇರೋಣ. ಇವತ್ತು ಯಾರ ಈ ವಿಜಯವಾಣಿ ಪತ್ರಿಕೆಯನ್ನು ಓದಿದವರಿಗೆ ಗೊತ್ತಿರಬೇಕು, ಒಬ್ಬರು ಸನ್ಯಾಸಿಯಾಗಿ ಹೋಗ್ಯಾರ ಇಬ್ರು ಗಂಡ ಹೆಂಡತಿ. ಅವರ ಆಸ್ತಿ ಎಟ್ಟದ? 2 ಕೋಟಿ ರೂಪಾಯಿ ಅದೇ. 2 ಕೋಟಿ ರೂಪಾಯಿ ಆಸ್ತಿ ಇರುವಂತ ಆ ಸಂಸಾರಿಕರಾಗಿರುವವರ ಧರ್ಮವನ್ನು ಸ್ವೀಕಾರ ಮಾಡಿ, ಜೈನ ಧರ್ಮವನ್ನು ಸ್ವೀಕಾರ ಮಾಡಿ ಸನ್ಯಾಸಿಗಳಾಗ್ಯಾರ. ಇಡೀ ನಾಡಿನೊಳಗನ ಪಾದಚಾರಿಯಾಗಿ ಸಂಚಾರ ಮಾಡಕ್ ಆರಂಭ ಮಾಡ್ಯಾರ. ಅವರಿಗೆ 16 ವರ್ಷದ ಒಂದು ಹುಡುಗ, 18 ವರ್ಷದ ಒಂದು ಹುಡುಗಿ 6 ತಿಂಗಳ ಹಿಂದೆ ಸನ್ಯಾಸಿ ದೀಕ್ಷೆ ತಗೊಂಡಾರ. ಮಕ್ಕಳ ದೀಕ್ಷಾ ತಗೊಂಡಿರಕ್ಕ ಆ ಮಕ್ಕಳ ಮಾದರಿಯಾಗಿರಬೇಕು ಅಂತ ಇವರು ದೀಕ್ಷೆಯನ್ನು ತಗೊಂಡ 2 ಕೋಟಿ ರೂಪಾಯಿ ಆಸ್ತಿಯನ್ನ ದಾನ ಮಾಡಿ ಹೋಗ್ಯಾರ, ದಾನ ಮಾಡಿ ಹೋಗ್ಯಾರ. ಕಾರಣ ನಿಮಗೆ ಯಾಕೆ ಹೇಳ್ತೀನಿ ಅಂದ್ರ, ಇದು ಯಾವುದು ನಮ್ಮದಲ್ಲ. ನಾವೇನು ಮಾಡೀವಿ, ಇದು ನಮ್ಮದಲ್ಲ, ಇನ್ನೊಬ್ಬರನ್ನು ಬೇಕು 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 ಈ ಭ್ರಮೆ ಬಹಳ ಪಡ್ಕೊಂಡ.
ನಂಬದ ಅಲ್ಲದನ್ನ ಯಾವ ಮನುಷ್ಯ ಬೇಕಂತಾನ ಅದು ಉಗುಳಿಸುವಳ್ಳ ಕೆಲಸ ಅಂತ ನೆನಪಿಡು ನಾ ಹೇಳೋದು. ನಂಬದ ಅಲ್ಲದನ್ನ ಯಾವ ಬೇಕಂತಾನ ಅದು ಉಗುಳಿಸುವಳ್ಳ ಕೆಲಸ. ಅವ ರಾಜ ಮನಿಯೆಲ್ಲ ಲೂಟಿ ಮಾಡಿದ್ದ. ಹೆಂಗ ಲೂಟಿ ಮಾಡಿದನಂದ್ರ ಗ್ವಾಡ್ಯಾಗ ಬಡದ ಮಳಿನೂ ಕಿತ್ಕೊಂಡು ಹೋಗಿದಾರಂತ. ಮನ್ಯಾಗ ಏನೂ ಇಲ್ಲ. ಮನ್ಯಾಗ ಏನೂ ಇಲ್ಲ ಅಂದ್ರ ಬಾಗಲ ಹಾಕ ಕೆಲಸನೇ ಇಲ್ಲ. ಇವ್ರ ಆರಾಮ್ ಬಾಗಲ ತೆಗೆದ ತಲಬಾಗಲ ಮುಂದ ಕಟ್ಟಿ ಮೇಲೆ ಗಂಡ ಹೆಂಡತಿ ಮಕ್ಕೊಂಡಿದ್ರು. ಇವ್ರ ಮನಿಗೆ ಒಬ್ಬ ಕಳ್ಳ ಬಂದ. ಎಲ್ಲಾರ ಮನಿಗೆ ಬಾಗಿಲ ಹಾಕ್ಯಾವ, ಇವ್ರ ಮರ್ತಂಗ್ ಕಾಣ್ತಾರ ಅಂತ ಹೇಳಿ ಇವ್ರ ಮನಿಗೆ ಬಂದ. ಬಂದ ಒಳಗ್ ಹೋಗ್ಬೇಕಂದ. ಮಾದ್ರೆ ಅವನ ಹೆಗಲ ಮ್ಯಾಲ ಒಂದು ಕಂಬಳಿ ಇತ್ತು. ಆ ಕಳ್ಳ ಅಂದ, ನಾ ಕಳವು ಮಾಡಿ ಓಡಿ ಬರಾಗ ಹೆಗಲ ಮ್ಯಾಲಿನ ಕಂಬಳಿ ಬೀಳಂಗಾದ ಅಂತೇಳಿ ಇವ್ರೇನು ತಲಬಾಗಲ ಮುಂದ ಈ ಕಡೆ ಕಟ್ಟಿ ಮೇಲೆ ಮಕ್ಕೊಂಡಿದ್ರ, ಆ ಕಡೆ ಕಟ್ಟಿ ಮೇಲೆ ಇಟ್ಟು ಇವ ಒಳಗ್ ಹೋದ. ಅವ್ರಿಗೇನ ಆ ದಂಪತಿಗಳಿಗೆ ನಿದ್ದೆ ಹತ್ತಿಲ್ಲ, ಯಜಮಾನಗ ಎಚ್ಚರ ಇದ್ದ. ಇವ ಮನ್ಯಾಗ ಹೋಗಿ ಬೇಕಾದಂಗ ವಾಕಿಂಗ್ ಮಾಡಿ ಬರ್ಲಿ ಅಂದವ. ಮನ್ಯಾಗ ಏನು ಇಲ್ಲ, ತೊಳೆದ ಮುತ್ತ ಗ್ವಾಡ್ಯಾಗ ಬಡ್ದ ಮಳಿನೂ ಇದಾರ. ಇವ ಒಳಗ್ ಹೋದ, ಏನೂ ಇರ್ಲಿಲ್ಲ. ಇವ ಒಳಗ್ ಹೋದಗಳಿಗೆ ಈ ಯಜಮಾನಿ ಏನ್ ಮಾಡ್ದ, ಅವ ಏನು ಕಂಬಳಿ ಇಟ್ಟಿದ್ನಲ್ಲ ಅದನ್ನ ತಗೊಂಡ ಅರ್ಧ ಹಾಸ್ಕೊಂಡ ಅರ್ಧ ಹೊಚ್ಕೊಂಡು ಇವ ಮಕ್ಕೊಂಡ್ಬಿಟ್ಟ. ಈ ಕಳ್ಳ ಹೊರಗೆ ಬಂದ. ಇನ್ನ ಕಂಬಳಿ ಒಯ್ಬೇಕಂತಾನ, ಇವ ಹಾಸ್ಕೊಂಡು ಹೊಚ್ಕೊಂಡು ಮಕ್ಕೊಂಡ. ಅವ ಕಳ್ಳಂದ, ನಾನು ಕಳವು ಮಾಡಾಕ ಬಂದು ನಂದೇ ಕಳವಾಗೋಯ್ತಲ್ಲ ಅಂದವ. ಹೆಂಗಾರ ಮಾಡಿ ಕಂಬಳಿ ಒಯ್ಯೋಣ ಅಂತ ಹೇಳಿ ಅಲ್ಲೇ ಕುತ್ಕೊಂಡ. ಆ ಯಜಮಾನಗ ನಿದ್ದೆ ಹತ್ತು ಅಂದ್ರ, ಆ ಯಜಮಾನಗ ನಿದ್ದೆ ಹತ್ತು ಅಂದ್ರ ಕಂಬಳಿ ಜಕ್ಕೊಂಡು ಹೋದ್ರೈತು ಅಂತ ಕೂತ. ಯಾವ ಕಟ್ಟಿ ಮೇಲೆ ಮಲಗಿದ್ದ ಅದ್ರ ನೆಳ್ಳಿಗೆ ಇವ ಕುತ್ಕೊಂಡ ಅಲ್ಲೇ ಕೊಯ್ನಳ್ಳಿಗೆ. ಆ ಯಜಮಾನಿಗೆ ನಿದ್ದೆ ಹತ್ತಿತ್ತೇನು, ಆರಾಮ್ ಎಚ್ಚರ ಇದ್ದವ. ಇವ ಏನ ಇವ ಮಲ್ಕೊಂಡ ಕಟ್ಟಿ ಕೆಳಗ ಇವ ಕುಂತಿದ್ದ. ಇವ ಕಂಬಳ್ಯಾಗ ಎದ್ದು ಕುತ್ಕೊಂಡ ಆ ಕಂಬಳಿ ಹೊಚ್ಕೊಂಡು ಎದ್ದು ಕೂತನ್ರಿ. ಅವ ಎದ್ದು ಕುಂತು ಸುಮ್ಮನ ಕುಂದಿರ್ಲಿಲ್ಲ. ಅವನಿಗೊಂದಿಟ್ಟು ಎಲಿ ಅಡಿಕೆ ತಿನ್ನ ಚಟ ಇತ್ತು. ಅವ ಎಲಿ ಅಡಿಕೆ ತಂಬಾಕ ತೆಗದ ತಿಕ್ಕಿ ಬಾಯಾಗ ಹಾಕೊಂಡ. ಅದೇನು ಸುಮ್ ಕುಂದಿರ್ತದನ್ ಬಾಯಾಗ ಹಾಕೊಂಡ ಮ್ಯಾಲ? ಅದ ಬಾಯಾಗ ಹಾಕೊಂಡ ಮೇಲೆ ಮತ್ತ ಉಗುಳ ಬೇಕಲ್ಲ, ಅಲ್ಲೇ ಕಟ್ಟಿ ಕೆಳಗ ಉಗುಳಾಕ್ ಚಾಲು ಮಾಡ್ದೆವು. ಇವ ಏನು ಕೂತಿದ್ನಲ್ಲ, ಇವನ ಮೇಲೆ ಉಗುಳದ. ಒಂದು ಸಲ ಉಗುಳದ, ಎರಡು ಸಲ ಉಗುಳದ, 10 ಸಲ ಉಗುಳದ, ಒಂದು 100 ಸಲ ಉಗುಳದ. ಇವೇನು ಹೇಳಿಲ್ಲ. ಯಾಕ? ಎದ್ರ ಕಳ್ಳ ಅಂತ ಗೊತ್ತಾಗ್ತದೆ.
ಕೊನೆಗೆ ಯಜಮಾನ ಬಹಳ ಶಾಣೆ ಇದ್ದ. ಹೆಂಡತಿಗೆ ಹೇಳ ಅಂದ. ಯಾಕ ಅಂದ. ನಿದ್ದೆ ಬರಲಾಗ್ಯದ, ಜರ ಮಾತಾಡೋಣ ಹೇಳ ಅಂದ. ಮತ್ತ ಎಲಿ ಅಡಿಕೆ ತೆಗದನ ಇವ. ಎಲಿ ಅಡಿಕೆ ತೆಗದ ಒಂದ್ ಜರ ಕೈಗೇನು ಸುಣ್ಣ ಹತ್ತಿತ್ತಲ್ಲ, ಒಯ್ದು ಹೆಂಡತಿ ಸೀರೆಗೆ ಒರ್ಸದ ಇವ. ಯಾವಾಗ ಹೆಂಡತಿ ಸೀರೆ ಒರ್ಸದ, ಆಕೆ ಗಂಡಗ ಬೈಯಾಕತ್, ಏನಾರ ಜರ ಬುದ್ಧಿ ಅದ ನಿಮಗ? ನಾಳೆಗೆ ಮುಂಜಾನೆ ಎದ್ದ ಸ್ನಾನ ಮಾಡಿ ಉಡಾಕ ಇನ್ನೊಂದು ಸೀರೆ ಇಲ್ಲ, ಹಿಂಗ ಸುಣ್ಣ ಒರ್ಸಿ ಹೊಲಸು ಮಾಡ್ತೀರಲ್ಲ, ತಿಳಿಯಲ್ಲ ಅಂತೇನು ಬೈಯಾಕತ್ತು. ಅವ ಹೆಂಡತಿ ಅಂದ, ಬರೇ ಇಟ್ಟು ಸುಣ್ಣ ಒರ್ಸಿದಕ್ಕ ನೀ ಇಟ್ಟು ಬೈಯಾಕತ್ತೀರಿ, ಇಲ್ಲಿ ನೋಡು ನಮ್ಮ ಅಣ್ಣ ಎಟ್ಟು ಉಳಿದ್ರು ಹೆಂಗ್ ಕೂತಾನ ಅಂದವ. ನಾ ನಿಮ್ಗೆ ಯಾಕೆ ಹೇಳಿದೆ ಅಂದ್ರ, ಯಾವ ಮನುಷ್ಯ ತನ್ನದ ಅಲ್ಲದನ್ನ ಬೇಕು ಅಂತ ಬಯಸ್ತಾನ, ಅದು ಉಳಿಸಿಕೊಳ್ಳ ಕೆಲಸ. ಅದಕ್ಕೆ ಇಲ್ಲಿ ಶ್ರೀಮಂತರ ಯಾವುದನ್ನ ಬೇಕು ಅಂತ ಬಯಸಿ ಬಂದಿದಾರ, ಅವರವರ ಬಯಕೆ ಈಡೇರಲಿಲ್ಲ. ತಾಯಿ ಯಾರ ಬಯಕೆ ಈಡೇರ, ಯಾರ ನಿಷ್ಠೆಯಿಂದ ಶ್ರದ್ಧೆಯಿಂದ ನಿಜವಾಗಿನೂ ಬಡವರಾಗಿ ಕೇಳ್ಯಾರ, ಅವರಿಗೆ ತಾಯಿಯ ಅಂತಃಕರಣದ ಆಶೀರ್ವಾದ ಆಗ್ಯದ. ಹೀಗೆ ಮಹಾತಾಯಿ ಆ ಬಾಗೇವಾಡಿಯೊಳಗ ಇದ್ದು ಮುಂದೆ ಎಲ್ಲಿಗೆ ದಯಮಾಡಿಸ್ತಾರೆ ಅಂದ್ರೆ ಆದ್ವಾನಿಗೆ ಬರ್ತಾರೆ. ಆ ಆದ್ವಾನಿಗೆ ಆ ಮಹಾತಾಯಿ ಬರಾಗರೊಳಗಾಗಿ ಅಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ದೀಪಾವಳಿಯ ಹಬ್ಬ ಬಂದದ. ದೀಪಾವಳಿಯ ಹಬ್ಬ, ಆ ದೀಪಾವಳಿಯ ಹಬ್ಬದ ಗಳಿಗೆಯೊಳಗ ಜನ ಏನ್ ಮಾಡ್ತಾರೆ ಅಂದ್ರೆ, ಲಕ್ಷ್ಮಿಯಾಗಿ ಪೂಜೆ ಮಾಡಿ ಮುತ್ತೈದೆಯರಿಗೆ ಉಣಿಸುವಂತ ಒಂದು ಪದ್ಧತಿ ಅದ. ಆ ಆದ್ವಾನಿಯ ಊರ ಹೊರಗಿರುವಂತ ಬಸವಣ್ಣ ದೇವರ ಗುಡಿಯೊಳಗ ತಾಯಿ ವಾಸ್ತವ್ಯ ಉಳ್ಕೊಂಡಿದ್ದಾಳ. ಯಾವಾಗ ಈ ತಾಯಿ ಆ ಬಸವಣ್ಣ ದೇವರ ಗುಡಿಯಾಗ ಉಳ್ಕೊಂಡಾಳ, ಆಕೆಯ ನಿತ್ಯ ನಿಯಮ ಏನಂದ್ರೆ ಅರ್ಚನ, ಅರ್ಪಣ, ಅನುಭಾವ ಮಾಡೋದು. ಬೆಳಿಗ್ಗೆ ಪೂಜೆಯನ್ನು ಮಾಡೋದು, ಸಾಯಂಕಾಲ ವೇಳೆ ಅಥವಾ ಮಧ್ಯಾಹ್ನ ವೇಳೆ ದಾಸೋಹ ಮಾಡೋದು, ಸಾಯಂಕಾಲದ ವೇಳೆ ಎಲ್ಲ ಜನಗಳನ್ನು ಕರೆದ ಶರಣರ ವಿಚಾರವನ್ನ ಹೇಳೋದು. ಅಂದು ಆದ್ವಾನಿ ಒಳಗ ಮೇದಾರ ಕೇತಯ್ಯನ ವಿಚಾರವನ್ನ ಹೇಳ್ಯಾಳ. ಇಡೀ ಮೇದಾರ ಕೇತಯ್ಯನ ಕಥೆ ದೊಡ್ಡದಿದೆ. ಯಾಕ ಆ ಕಥೆಯನ್ನು ಹೇಳ್ಯಾಳ ಅಂದ್ರೆ, ದಾಸೋಹ ಅನ್ನೋದಕ್ಕ ಆ ಕಥೆಯನ್ನ ಹೇಳ್ತಾಳ. ಮೇದಾರ ಕೇತಯ್ಯ ಬುಟ್ಟಿ ಹಣಿದ ಮಾರುವಂತ ಒಬ್ಬ ಸಾಮಾನ್ಯ ಮನುಷ್ಯ. ಆದ್ರೆ ನಿಷ್ಠೆಯಿಂದ ಕಾಯಕ ಮಾಡ್ತಿದ್ದ. ಒಂದು ದಿನ ಬಿದಿರು ಕಡಿಯಾಕ ಹೋಗ್ಯಾನ. ಬಿದಿರು ಕಡಿಯಾಕ ಹೋದ ಗಳಿಗ್ಯಾಗ ಆ ಬಿದಿರಿನಿಂದ ಬಂಗಾರದ ನಾಣ್ಯಗಳು ಉದುರಾಕತ್ತು ಅಂತ ಬಿದಿರಿನಿಂದ. ಮೇದಾರ ಕೇತಯ್ಯ ಅಂದನಂತ, ಇದಕ್ಕ ಹುಳ ಹತ್ಯಾವ, ಈ ಬಿದಿರು ಒಯ್ಯದ ಬೇಡ ಅಂತ ಮತ್ತೊಂದು ಬಿದಿರು ಕಡದ. ಯಾಕ ಪರಮಾತ್ಮ ಈ ಮೇದಾರ ಕೇತಯ್ಯನ ನಿಷ್ಠೆ ಪರೀಕ್ಷೆ ಮಾಡಬೇಕಾಗ್ಯದ. ಯಾವ ಬಿದಿರು ಕಡಿತಾನ ಆ ಬಿದಿರಿನಿಂದ ಬಂಗಾರದ ನಾಣ್ಯಗಳು ಉದುರಾಕತ್ಯಾವ. ನಮಗೇನಾರ ಉದುರಿದ್ರ ಪುರಾಣ ಹೇಳಕ್ಕ ಬರ್ತಿದಲ್ಲ ನಾ ಇಲ್ಲಿಗೆ. ಯಾಕ ನಾವೆಲ್ಲ ದಿನ ಅದೇ ಆಶಯ ಮಾಡಿನೇ ಹಿಂಗಾಗಿ. ಬಹುಶಃ ನಮ್ಮ ನಿಮ್ಮ ಮಧ್ಯದೊಳಗ ಇವತ್ತಿನ ಈ ದಿನಮಾನದೊಳಗ ಕಿಶೆ ಇಲ್ಲದ ನಿರಾಶೆಯ ಸಂತ ಅಂದ್ರೆ ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪಗಳನ್ನೋದು ನಮ್ಮೆಲ್ಲರಿಗೂ ಗೊತ್ತದು. ಅವರು ತಮಗಾಗಿ ಎಲ್ಲ ತಮ್ಮ ಜೀವಕ್ಕನೇ ಕೊನೆಯ ದಿನಗಳೊಳಗ ಸಲ್ಲೇಖನ ವ್ರತ ಅನ್ನೋದೊಂದು ಆಚರಣೆ ಮಾಡಿ, ಅಂದ್ರ ಆಹಾರ ನೀರುಗಳನ್ನ ತ್ಯಜಿಸಿ ಜೀವವನ್ನ ಭಗವಂತನಲ್ಲಿ ಲೀನ ಮಾಡಿದವರವರೆಲ್ಲ. ಅಂದ್ರೆ ಅನ್ನ ನೀರುಗಳನ್ನ ನನ್ನ ಕಡೆಯಿಂದ ಸಮಾಜಕ್ಕ ಇನ್ನ ಕೆಲಸ ಬೇಡ ಅಂದ್ರ ಇದಕ್ಕ ಅನ್ನನೂ ಬೇಡ ಅಂದ್ರೆ ಇಟ್ಟು ಗಟ್ಟಿಯಾಗಿ ಬದುಕದವರು. ನಾವು ಒಂದು ದಿನ ಇದಕ್ಕೆ ಅನ್ನ ಹಾಕ್ಲಿಲ್ಲ ಅಂದ್ರ ಈ ಚೀಲ ಅಳಿಗಾಡ್ತದ, ಒಂದೇ ಸವನ ಅಳಿಗಾಡ್ತದ. 9:30 10 ಆಯ್ತು ಅಂದ್ರೆ ಮಾಂತೇಶ ಯಾವಾಗ ಅಂತೀವಿ ನಾವು. ಕಾರಣ ಏನು ಅಂದ್ರೆ ಇವತ್ತ ಈ ಆಶಯ ಬದುಕಿನೊಳಗ ಇರ್ಬೇಕಾದ್ರ ಮೇದಾರ ಕೇತಯ್ಯ ಅಂದ ಇದು ಹುಳ ಹತ್ಯದ ಬೇಡ, ಮತ್ತ ಹೋದ ಅದ್ರಾಗನು ಬಂಗಾರ ಬಂದು ಎಲ್ಲಾನು ಇದು ಕೆಳಗಿಂದ ಬೇಡ ಮ್ಯಾಲಿಂದ ಕಡಿಯೋಣ ಅಂದನಂತ ಮೇದಾರ ಕೇತಯ್ಯ. ಮ್ಯಾಲಿನ ಬಿದಿರು ಒಯ್ಯೋಣ ಅಂತ ಹೇಳಿ ಮೇಲೆ ಬಿದಿರು ಕಡಿಯಾಕ ಹೋಗ್ಯಾನ. ಜೋಲಿ ಹೋಗಿ ಕೆಳಗೆ ಬೀಳ್ತಾನ. ಆ ಮೊಳ ಮೊಳ ಬಿದಿರುಗಳೇನಿದ್ದ ಮೇದಾರ ಕೇತಯ್ಯನ ಹೊಟ್ಟಿಯೊಳಗ ನಡ್ತಾವ. ಆ ಮೇದಾರ ಕೇತಯ್ಯನ ಹೊಟ್ಯಾಗ ನಟ್ಟಾಗ ಆಗಲೇ ಸಮಯ ಹೊತ್ತು ಮುಳುಗುವ ವೇಳೆ ಆಗ್ಯಾದ, ಹೊತ್ತು ಮುಳುಗುವ ಸಮಯ ಆಗ್ಯಾದ. ಆಗ ಮೇದಾರ ಕೇತಯ್ಯನಂತ ಇವತ್ತಿನ ದಾಸೋಹ ನಿಲ್ಲುತ್ತಾರೆ, ಹೆಂಗ ಮಾಡೋಣ? ಅವ ಬಿದರ ನಟ್ಟಾರೆ, ಇನ್ನು ಗಳಿಗ್ಯಾಗ ಪ್ರಾಣ ಹೋಗ್ತಾರೆ ಅನ್ನುವ ಚಿಂತೆ ಇಲ್ಲ ಅವನಿಗೆ. ಇದನ್ನು ಹೆಂಗಾದ್ರ ಮಾಡಿ ಇವತ್ತಿನ ಕಾಯಕ ಮಾಡಿ ದಾಸೋಹ ಮಾಡಿ ಈ ಪ್ರಾಣ ಹೋಗಲ್ದ್ಯಾಕ ಅಂತ ಹೇಳಿ ಮೇದಾರ ಕೇತಯ್ಯ ಆ ಸೂರ್ಯನಿಗೆ ಆಣಿ ಇಟ್ನಂತ. ಹೊತ್ತು ಮುಳುಗಲಿಕ್ಕೇನು ಬಂದಿತ್ತ ಆ ಸೂರ್ಯನಿಗೆ ಆಣಿ ಇಟ್ಟಂತ, ಶಿವನಾಣಿಯಾಗಿ ನೀನು ಇವತ್ತು ಸೂರ್ಯ ಮುಳುಗಬೇಡ, ನಾನು ಈ ಬಿದರನ್ನು ಒಯ್ದು ಬುಟ್ಟಿ ಮಾಡಿ ಪೇಟೆಯೊಳಗ ಮಾರಿ ಇವತ್ತಿನ ದಾಸೋಹ ಮುಗಿದ ಮೇಲೆ ನೀನು ಮುಳುಗು ಅಂದ್ರ ಆ ಸೂರ್ಯ ಮುಳುಗಲಾರದೆ ಹಾಗೆಯೇ ನಿಂತಿದ್ದ ಅನ್ನುವ ಕಥೆಯನ್ನ ನಾವು ಕೇಳ್ತೀವಿ. ಈ ಕಥೆ ಆದವಾನಿಯೊಳಗ ದಾನಮ್ಮ ತಾಯಿ ದಾಸೋಹದ ಕಥೆಯನ್ನು ಹೇಳ್ಯಾಳ. ಆ ಗಳಿಗೆ ಒಳಗ ಅಲ್ಲಿ ಏನಾಗ್ಯಾದ ಅಂತ ಕೇಳಿದರ, ದೀಪಾವಳಿಯ ಹಬ್ಬ.
ಈ ದೀಪಾವಳಿಯೊಳಗ ಹಬ್ಬದೊಳಗ ಎಲ್ಲರ ಅಂಗಡಿಯೊಳಗ ಮನೆಯೊಳಗ ಮುತ್ತೈದೆಯರನ್ನು ಉಣಿಸ್ತೀವಿ ನಾವು. ಆದ್ರೆ ಆ ಊರೊಳಗ ಎಲ್ಲರ ಮನೆಯೊಳಗನ 5 ಜನ ಮುತ್ತೈದೆಯರಿಗೆ ಉಣಿಸುವಂತ ಒಂದು ಪದ್ಧತಿ ಅದ. ಆದ್ವಾನಿ ಇಡೀ ಪಟ್ಟಣದೊಳಗನ ಎಲ್ಲರೂ ಉಣಿಸ್ತಾರೆ. ಅಂತ ಗಳಿಗೆಯೊಳಗ ಎಲ್ಲರೂ ಹೋಗಿ ನಾಲ್ಕು ನಾಲ್ಕು ಜನಗಳ ಮುತ್ತೈದೆಯರಿಗೆ ಹೋಗಿ ಕುಂಕುಮವನ್ನಿಟ್ಟ ನಮ್ಮನೆಗೆ ಮುತ್ತೈತನ ಬರಬೇಕು ಅಂತ ಹೇಳ್ಯಾರ. ಎಲ್ಲರಿಗೆ 4 ಜನ ಮುತ್ತೈದೆಯರು ಸಿಕ್ಕಾರ. ಐದನೆಯ ಮುತ್ತೈದೆಯರ ಹುಡುಕ್ಯಾಡೋದ್ರೊಳಗಾಗಿ ಈ ಬಸವಣ್ಣವರ ದೇವಾಲಯದೊಳಗಿರುವ ದಾನಮ್ಮಗ ಹೋಗಿ ಮುತ್ತೈದೆತನದ ಊಟಕ್ಕೆ ಹೇಳುತ್ತಾರೆ. ಇಡೀ ಆದ್ವಾನಿಯೊಳಗ 1000 ಮನೆಯವರೆಲ್ಲರೂ ಮುತ್ತೈದೆಯರು ಉಣಿಸಬೇಕಾದ್ರ ಎಲ್ಲರಿಗೆ 4 ಮಂದಿ ಸಿಕ್ಕಾರೆ. ಐದನೆಯ ಮುತ್ತೈದೆತನ ಎಲ್ಲರೂ ಹೋಗಿ ಯಾರಿಗೆ ಹೇಳ್ಯಾರ? ದಾನಮ್ಮ ದೇವಿಗೆ ಕುಂಕುಮವನ್ನಿಟ್ಟ ಆ ಮುತ್ತೈದೆತನದ ಪ್ರಸಾದಕ್ಕೆ ಹೇಳ್ಯಾರ. ಯಾವಾಗ ಮುತ್ತೈದೆತನದ ಆ ಪ್ರಸಾದಕ್ಕಾಗಿ ಎಲ್ಲರೂ ಹೇಳಿದಾರ, ಎಲ್ಲರ ಭಿನ್ನವನ್ನು ಸ್ವೀಕಾರ ಮಾಡ್ಯಾಳ ತಾಯಿ. ಎಲ್ಲರ ಈ ಭಿನ್ನವನ ಪ್ರಸಾದಕ್ಕ ನಾ ಬರ್ತೀನಿ ಅಂತ ಹೇಳಿ ಯಾವಾಗ ತಾಯಿ ಒಪ್ಪಿಕೊಂಡಿದ್ದಾಳ, ಅವತ್ತ ಅಮಾವಾಸ್ಯೆಯ ದಿನ, ದೀಪಾವಳಿ ಹಬ್ಬದ ದಿನ ಎಲ್ಲರ 4 ಜನಗಳ ಮುತ್ತೈದೆಯರನ್ನು ಮನೆಗೆ ಕರ್ಕೊಂಬಂದ. ಇಡೀ ಆದ್ವಾನಿಯೊಳಗನೆ ನಾಲ್ಕು ನಾಲ್ಕು ಜನ ಮುತ್ತೈದೆಯರ ಎಲ್ಲರ ಮನೆಯಾಗೂ ಅದಾರೆ. ಇನ್ನೇನು ಐದನೇ ಮುತ್ತೈದೆ ದಾನಮ್ಮ ತಾಯಿಯನ್ನು ಕರ್ಕೊಂಬರ್ಬೇಕಾಗ್ಯಾರ. ಐದನೇ ಮುತ್ತೈದೆಯಾಗಿ ದಾನಮ್ಮ ತಾಯಿಯನ್ನ ಮೊದಲು ಹೋಗಿ ಬಸವಣ್ಣರ ದೇವಾಲಯದೊಳಗ ಒಬ್ಬ ತಾಯಿ ಮನೆಯೊಳಗ ಕರ್ಕೊಂಬಂದ ದಾನಮ್ಮ ತಾಯಿಯನ್ನು ಕುಂದರ್ಸ್ಯಾರ. ದಾನಮ್ಮ ತಾಯಿ ಅವ್ರ ಮನೆಯಾಗೇನು ಕೂತಾಳೆ. ಎಲ್ಲರ ಮನೆಯೊಳಗ ನಾಲ್ಕು ನಾಲ್ಕು ಮಂದಿ ಬಂದಾರ. ಇನ್ನೇನು ಎಲ್ಲರೂ ಹೋಗಿ ದಾನಮ್ಮ ತಾಯಿಯನ್ನ ನಮ್ಮನಿ ಕರ್ಕೊಂಬರೋಣ, ನಮ್ಮನಿ ಕರ್ಕೊಂಬರೋಣ ಅಂತ ಹಿಂಗ ಯೋಚನೆ ಮಾಡೋದ್ರೊಳಗ ಏಕ ಕಾಲದೊಳಗ ಎಲ್ಲರ ಮನೆಯೊಳಗ 1000 ಮನೆಯೊಳಗ ಏಕ ಕಾಲದೊಳಗ ದಾನಮ್ಮ ತಾಯಿ ಪ್ರತ್ಯಕ್ಷವಾಗ್ತಾಳೆ. ಪ್ರತ್ಯಕ್ಷ ಎಲ್ಲರ ಮನೆಯೊಳಗ ತಾಯಿ ಪ್ರತ್ಯಕ್ಷವಾದ ಗಳಿಗೆ ಒಳಗ ಎಲ್ಲರ ಆ ತಾಯಿಗೆ ಪ್ರಸಾದ ಮಾಡಿಸ್ಯಾರ. ಆ 5 ಜನ ಮುತ್ತೈದೆಯರಿಗೆ ಪ್ರಸಾದ ಮಾಡಿಸಿದ ಮೇಲೆ ಎಲ್ಲ ಹೆಣ್ಣು ಮಕ್ಕಳು ಮಾತನಾಡ್ತಾರೆ, ನಿಮ್ಮನಿಗೆ ಯಾರು ಬಂದಿದಾರ? ನಮ್ಮನಿಗನ ಬಸವಣ್ಣ ದೇವರ ಗುಡಿಯಾಗಿರುವ ದಾನಮ್ಮ ತಾಯಿ ಬಂದಾಳೆ. ಅವ್ರಂತಾರ, ನಮ್ಮನಿಗನು ದಾನಮ್ಮನ ಬಂದಾಳ, ನಮ್ಮನಿಗನು ದಾನಮ್ಮ, ನಮ್ಮನಿಗನು ದಾನಮ್ಮ.
ಇಡೀ ಏಕ ಕಾಲದೊಳಗ ಸಾವಿರ ಸಾವಿರ ಮನೆಯೊಳಗ ಮುತ್ತೈದಿತನದ ಮಹಾಪ್ರಸಾದವನ್ನ ತಾಯಿ ಸ್ವೀಕಾರ ಮಾಡಿದ ಈ ಕಥೆಯನ್ನ ಕೇಳ್ತೀವಿ. ತಾಯಿ ಒಂದೇ ರೂಪ ಇಲ್ಲ, ನಾನಾ ರೂಪದೊಳಗ ಆ ಮಹಾತಾಯಿಯ ರೂಪವನ್ನು ನಾವು ಕಾಣ್ತೀವಿ.
ದಾನಾಂಬ ಎಂದು ಹೆಸರಾದೆ.